ಚಿಕ್ಕಬಳ್ಳಾಪುರ ಜಿಲ್ಲೆ Gudibande ತಾಲೂಕು ಜೆಪಿ ನಗರ ಆದರ್ಶ ಸ್ಕೂಲ್ನಲ್ಲಿ ಶ್ರೀ ಶಾರದಾ ಪೂಜೆ ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭ. ಈ ಸಮಾರಂಭದಲ್ಲಿ Gudibande ತಾಲೂಕು ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಆದಂತಹ ಕೃಷ್ಣಕುಮಾರಿ ಮೇಡಂ ಮಾತನಾಡಿ, ಮಾರ್ಚ್ 18ರಿಂದ ಏಪ್ರಿಲ್ 2ರವರೆಗೂ ಸ್ಟಾರ್ಟ್ ಆಗುವ ಎಸ್ಎಸ್ಎಲ್ಸಿ ಎಕ್ಸಾಮ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು 625ಕ್ಕೆ 625 ಅಂಕಗಳನ್ನು ತೆಗೆದುಕೊಳ್ಳಬೇಕು. ಇವತ್ತಿನಿಂದ ಮೊಬೈಲ್ ಪಕ್ಕಕ್ಕೆ ಇಟ್ಟು ಚೆನ್ನಾಗಿ ಓದಬೇಕು. ನೀವು ತಾಲೂಕಿಗೆ ಅಲ್ಲ, ಜಿಲ್ಲೆಗೆ ಅಲ್ಲ, ಸ್ಟೇಟ್ ಅಲ್ಲಿ ಫಸ್ಟ್ ಬರಬೇಕು ಅಂತ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗೆ ಬೇಕಾಗುವಂತಹ ರೈಟಿಂಗ್ ಪ್ಯಾಡ್ ಮತ್ತು ಪೆನ್ನುಗಳು ಸ್ಕೂಲ್ ಕಡೆಯಿಂದ ವಿತರಣೆ ಮಾಡಿದ್ರು ಮತ್ತು ಕಳೆದ ವರ್ಷ ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಆಯ್ಕೆಯಾದ 18 ವಿದ್ಯಾರ್ಥಿಗಳಿಗೆ ಗೌರವಿಸಲಾಯಿತು. ಹಾಗೆಯೇ ನಮ್ಮ ಸಂಪ್ರದಾಯದಂತೆ 10ನೇ ತರಗತಿಯ ವಿದ್ಯಾರ್ಥಿಗಳು ತಂದೆ ತಾಯಿಗೆ ಪಾದ ಪೂಜೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಆದಂತಹ Gudibande ತಾಲೂಕು ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳು ಆದಂತಹ ಕೃಷ್ಣ ಕುಮಾರಿ ಮೇಡಂನವರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಆದಂತಹ ಮದ್ದರೆಡ್ಡಿಯವರು, ಎಸ್ಡಿಎಂಸಿ ಉಪಾಧ್ಯಕ್ಷರು ಆದಂತಹ ಪ್ರೇಮಾ ಮೇಡಂನವರು, ಆದರ್ಶ ಸ್ಕೂಲ್ನ ಎಚ್ಎಂ ಆದಂತಹ ಕೃಷ್ಣಕುಮಾರಿ ವಿ ಮೇಡಂ ಅವರು ಮತ್ತು ಆದರ್ಶ ಸ್ಕೂಲ್ನ ಶಿಕ್ಷಕರು ಮತ್ತು 10ನೇ ತರಗತಿಯ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅರ್ಶಿನ ಕುಂಕುಮ ಹಚ್ತಾ ಇದ್ದಾರೆ.
ಟಾಪರ್ಸ್ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ.
ಯೂಶಲಿ ಏನಾಗುತ್ತೆ ಅಂದರೆ, ಒಂದು ಬೀಳ್ಕೊಡುಗೆ ಸಮಾರಂಭ ಅಂದರೆ ಒಂದು ಪೂಜೆ ಮಾಡ್ತಾರೆ, ಮಕ್ಕಳಿಗೆ ಒಂದೆರಡು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಊಟ ಕೊಡ್ತಾರೆ, ಕಳಿಸ್ಕೊಡ್ತಾರೆ, ಒಂದೆರಡು ಹಿತವಚನಗಳು ಹೇಳಿ. ಬಟ್ ಇದು ನಮ್ಮ ಭಾರತೀಯ ಸಂಸ್ಕೃತಿ, ತಂದೆ ತಾಯಿಗಳ ಆಶೀರ್ವಾದ ತಗೊಳ್ಳೋದು. ಯಾವುದೇ.
News report Narendra C, mpowernews, Bagepalli.